ಕ್ಷೇತ್ರದಲ್ಲಿ ಹಾಲಿ ಶಾಸಕರ ಆಡಳಿತ ಅಳಿತಪ್ಪಿದ್ದು, ಈ ಕೂಡಲೇ ಸರಿಪಡಿಸಿಕೊಂಡು ತಾಲೂಕಿನಲ್ಲಿರುವ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಲು ಕ್ರಮ ಕೈಗೊಳ್ಳಬೇಕೆಂದು ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ಶಾಸಕರ ಕಾರ್ಯವೈಖರಿಗೆ ಕಿಡಿಕಾರಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ, ಇತ್ತೀಚೆಗೆ ನಡೆದ ತಾಲೂಕಿನ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಪ್ರಗತಿ ಕುಂಠಿತಗೊಂಡಿದೆ. ಶವ ಪರೀಕ್ಷೆಗೆ ಸ್ವತಃ ನಾನು ಹೇಳಿದ ನಂತರವಷ್ಟೇ ಆರೋಗ್ಯಾಧಿಕಾರಿಗಳು ಕ್ರಮ ಕೈಗೊಳ್ಳುತ್ತೀರಿ ಎಂದು ಶಾಸಕರೇ ಹೇಳಿರುವುದರಿಂದ ತಾಲೂಕಿನ ಆಡಳಿತದಲ್ಲಿ ಶಾಸಕರಿಗೆ ಸಂಪೂರ್ಣ ಹಿಡಿತವಿಲ್ಲ ಎಂದು ಮಾಜಿ ಶಾಸಕ ಬೀಚನಹಳ್ಳಿ ಚಿಕ್ಕಣ್ಣ ಅಸಮಾಧಾನ ಹೊರಹಾಕಿದರು. ನನ್ನ ಆಡಳಿತಾವಧಿಯಲ್ಲಿ ಅಧಿಕಾರಿಗಳಿಗೆ ಸಾರ್ವಜನಿಕರು ರೈತರ ಕೆಲಸಗಳನ್ನು ನಿಗದಿತ ವೇಳೆಯಲ್ಲಿ ಮುಗಿಸಬೇಕು. ವಿನಾಕಾರಣ ನಿಮ್ಮ ಕಚೇರಿಗೆ ಅಲೆಯುವುದು ಕಂಡುಬಂದರೆ ನಿಮ್ಮಗಳ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಾಕೀತು ಮಾಡಿದ್ದೆ ಎಂದು ಸ್ಮರಿಸಿದರು.
ಇನ್ಸ್ಪೆಕ್ಟರ್ ಕೂಡ ಇಲ್ಲೇ ಅವರು. ಆಡಳಿತ ಪಕ್ಷ ಶಾಸಕರೇ ಮೊನ್ನೆ ಕೆ ಡಿ ಪಿ ಮಾತಾ ಸಭೆಯಲ್ಲಿ ಪ್ರಸ್ತಾಪ ಮಾಡೋದು ಏನಂತ, ಶಿಕ್ಷಣ ಇಲಾಖೆಯಲ್ಲಿ ಪ್ರಗತಿ ಕುಂಠಿತವಾಗದೆ, ಆರೋಗ್ಯ ಇಲಾಖೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾದ್ರೆ ನಾ ಹೇಳಿದ ಮೇಲೆ ನೀವು ಮಾಡ್ತೀರಿ ಅಂತ ಹೇಳಿದ್ದಾರೆ. ನಿಜ ತಾನೆ? ಪೇಪರ್ ನೆನ್ನೆ ಬಂದಿದೆಯಲ್ಲ, ನೀವು ಹೋಗಿದ್ರಲ್ಲ ಬಂದಿಲ್ಲ.
ಹೌದೌದು.
ಅದರ ಅರ್ಥ ತಾಲೂಕಿನಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಅನ್ನೋ ಒಂದು ಏಕೈಕ ಇದರಲ್ಲಿ ಶಾಸಕರೇ ಒಪ್ಕೊಂಡಿದ್ದಾರೆ. ಆದ್ರಿಂದ ನಾನು ಶಾಸಕರನ್ನ ಒಂದ್ ಕಡೆ ಹೇಳ್ತಾರೆ ಭ್ರಷ್ಟಾಚಾರ ರಹಿತವಾಗಿ ನಾನು ಆಡಳಿತ ಮಾಡ್ತೀನಿ, ಅಧಿಕಾರಿಗಳು ಹೇಳ್ತೀನಿ ಅಂತ. ಅವ್ರಿಗಾಗಲೇ ಒಪ್ಕೊಂಡಿದ್ದಾರೆ ಭ್ರಷ್ಟಾಚಾರ ತಾಂಡವಾಡ್ತಾ ಅಂತ ಅವರು ಒಪ್ಕೊಂಡ್ರು. ನಾನು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇದ್ದು ಪತ್ರಿಕೆಯವರೇ, ನೀವು ತಾನೇ ನಿನ್ನೆ ಮೊನ್ನೆ ನಾವು ವರದಿ ಮಾಡ್ಬೋದು.
ವರದಿ ಆಗಿದೆಯಲ್ಲ ಸರ್?
ಹ್ಞೂ, ಅದೇ ಅವ್ರು ಹೇಳೋದು ಮಾತು ನಾ ಹೇಳೋದು, ನಾ ಹೇಳೋದು ಮಾತಲ್ಲ. ಆದ್ರಿಂದ ಕೂಡಲೇ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡೋಕ್ಕಾಗಲ್ಲ, ಕಡಿಮೆ ಮಾಡಿ. ನಾನು ಶಾಸಕನಾಗಿ ಹೇಳ್ತಿದ್ದೆ, ಯಾವುದು ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಹೇಳ್ತಿದ್ದೆ ಬಹಿರಂಗವಾಗಿ. ಆಗ ಗೋಪಾಲ ಸ್ವಾಮಿಯವರು ತಾಲೂಕು ಪಂಚಾಯತ್ ಅಧ್ಯಕ್ಷ ಅವರು ಭಾಗವಹಿಸ್ತಾ ಇದ್ರು. ಏನು ಅಂತ ಹೇಳ್ತಿದ್ದೆ, ಬಂದಂಥ ಸಾರ್ವಜನಿಕರನ್ನ, ಬಂದಂಥ ರೈತರನ್ನ ಅಲ್ಲಿಸ್ಬೇಡಿ, ಅವರು ಜೋಬಲ್ಲಿ ಇಷ್ಟು ದುಡ್ಡು ಕೊಟ್ಬಿಟ್ಟು ಕೈ ಮುಗಿದು ಕೆಲಸ ಮಾಡ್ಕೊಡಿ ಅಂತ ಹೇಳ್ತಾರೆ, ಮಾಡ್ಕೊಡಿ. ಅದು ಲಂಚ ಅಲ್ಲ, ಅದು ಭ್ರಷ್ಟಾಚಾರ ಅಲ್ಲ, ಅದು ನಮ್ಮ ಜಮೀನಿಗೆ ಕೆಲಸ ಮಾಡಕ್ ಬಂದಂತ ಅವರಿಗೆ ಕೂಲಿ ಕೊಟ್ಟು ಕಳಿಸ್ತೀವಲ್ಲ, ಆ ದೃಷ್ಟಿಯಲ್ಲಿ ಪಾಪ ಅವ್ರು ಕರ್ತೀವಿ ಇದು ಮಾಡ್ಕೊಟ್ಟಿರೋಂಥ ನಿಮ್ಮ ಕೈ ಮುಗಿದು ಕೊಡ್ತಾರೆ, ಮಾಡ್ಕೊಡಿ ಅಂತ ಹೇಳಿ.
ಅದರಿಂದ ಇನ್ನು ಮುಂದೆ ಕೂಡ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡೋಕ್ಕಾಗಲ್ಲ, ಬಹಿರಂಗವಾಗಿ ಆಗ್ಬಾರ್ದು ಅಂತ ತಡಿಬೇಕು ಅಂತ ನಾನು ಹೇಳ್ತಾ, ಈ ಮೂಲಕ ಈಗ ಈ ಕರೆಯಲ್ಲಿ ಎರಡು ಪಕ್ಷದ ಅಧ್ಯಕ್ಷರುಗಳು, ಎರಡೂ ತಾಲೂಕಿನ ಅಧ್ಯಕ್ಷರುಗಳು ಭಾಗವಹಿಸಿ ಯಶಸ್ವಿ ಮಾಡಿದರೆ ನಿಮಗೆ ಬಂತ ಬಂದಿರತಕ್ಕಂಥ ಎಲ್ಲ ಮುಖಂಡರಿಗೆ ಧನ್ಯ.